Hi everyone, welcome, welcome Saanvi UPSC KPSC Exams ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. Okay, as it is GK question ಜೊತೆಗೆ ಅದನ್ನು ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ ಜೊತೆಗೆ ಅದರ್ಸ್ ಅಂದರೆ ಒನ್ ಕ್ವಶನ್ ಮೋರ್ ಆನ್ಸರ್ಸ್ ಥರ ನಾನು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಸೊ ಈ ಕ್ವಶನ್ ಇವತ್ತು ಇನ್ ಡೀಟೇಲ್ ಆಗಿ ಡೆಪ್ತಾಗಿ ನೋಡ್ತಾ ಹೋಗೋಣ. ಇದ್ರ ಜೊತೆಗೆ ಈ ಕ್ವಶನ್ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ಸ್ನ ಇನ್ ಡೀಟೇಲ್ ಆಗಿ ನಾವು ತಿಳ್ಕೊಳ್ತಾ ಹೋಗೋಣ. ಖಂಡಿತ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ತುಂಬ ಯೂಸ್ಫುಲ್ ಕಾನ್ಸೆಪ್ಟ್ಸ್ ಇವೆಲ್ಲ. ಕ್ವಶನ್ ಜೊತೆಗೆ ಅದರ ಒಂದು ಇನ್ ಡೀಟೇಲ್ ಡೆಪ್ತ್ ನಾಲೆಡ್ಜ್ ನಮಗೆ ಸಿಗ್ತಾ ಹೋಗುತ್ತೆ. ಇದರಿಂದ ಬೇರೆ ಬೇರೆ ಕ್ವಶನ್ಸ್ಗಳನ್ನ ಅಟೆಂಡ್ ಮಾಡಲು ಸಹ ನಮಗೆ ಸುಲಭ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಈ ಥರ ವೀಡಿಯೋಸ್ಗಳನ್ನ ಮಾಡ್ತಿದ್ದೀನಿ. ಕ್ವಶನ್ ಪೇಪರಲ್ಲಿ ಕ್ವಶನ್ಸ್ ತೊಗೊಂಡು ಅದನ್ನು ಇನ್ ಡೆಪ್ತಾಗಿ ಅನಾಲಿಸಿಸ್ ಮಾಡಿ ನಿಮಗೆ ಕೊಡುವಂತಹ ಕೆಲಸವನ್ನು ನಾನು ಈ ದಿನ ಮಾಡ್ತಾ ಇದ್ದೀನಿ. ಓಕೆ, ಈ ಕ್ವಶನ್ ಏನಿದೆ ಅಂದರೆ ಒಂದು ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಗೆ ರಿಲೇಟೆಡ್ ಆಗಿದೆ. ಇದು ಪ್ಯೂರ್ಲಿ ಪಾಲಿಟಿ ಕ್ವಶನ್ನು. ಏನಿದೆ, ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದರೆ, ವಿಧಾನ ಪರಿಷತ್ ಶಾಶ್ವತ ಅಥವಾ ಕಾಯಂ ಸದನವಾಗಿದೆ. ವಿಧಾನಸಭೆಯು ತನ್ನ ಮೊದಲ ಸಭೆ ನಿಯುಕ್ತವಾದ ದಿನಾಂಕದಿಂದ 5 ವರ್ಷಗಳ ಅವಧಿಯ ತರುವಾಯ ಅದು ವಿಸರ್ಜನೆಯಾಗುತ್ತದೆ. ವಿಧಾನಸಭೆಯು ಆಡಳಿತ ಪಕ್ಷವು ತನ್ನ ಬಹುಮತವನ್ನು ಕಳೆದುಕೊಂಡಾಗ ವಿಸರ್ಜನೆಯಾಗುತ್ತದೆ. ಈ ಮೂರು ಸ್ಟೇಟ್ಮೆಂಟಲ್ಲಿ ಇದು ಎ ಮತ್ತು ಬಿ ಸರಿನಾ, ಸಿ ಮಾತ್ರ ಸರಿನಾ, ಬಿ ಮತ್ತು ಸಿ ಮಾತ್ರನಾ, ಎ ಮತ್ತು ಬಿ ಮತ್ತು ಸಿ ಇದು ಸರಿನಾ ಅಂತ ಕೇಳಿದ್ದಾನೆ. ಸೊ ಈ ಆನ್ಸರ್ ಏನದು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಹಾಗೆ ಇದೇ ಕ್ವಶನ್ ಇಂಗ್ಲೀಷಲ್ಲಿ ನೋಡೋಣ ಒಂದ್ಸಲ. ಇಂಗ್ಲೀಷಲ್ಲಿ ಏನಿದೆ, which of the following statement is are correct? Legislative council is a permanent house. B, legislative assembly is dissolved after the term of 5 years from the date of its first meeting. C, legislative assembly is dissolved when the ruling party loses the majority. Majority loss ಆಯ್ತಂದರೆ. So ಈ ಸ್ಟೇಟ್ಮೆಂಟ್ಗಳಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಅನ್ನೋದು ಇನ್ ಡೀಟೇಲಾಗಿ ಡೆಪ್ತಾಗಿ ಈಗ ನೋಡ್ತಾ ಹೋಗೋಣ. ಓಕೆ, ಸೊ ಆ ಕ್ವಶನ್ ನೋಡುವಾಗ ನಮಗೆ ಏನು ಹೇಳ್ತೀವಿ ಅಂದರೆ, ವಿಧಾನ ಪರಿಷತ್ ಇದೆಯಲ್ವಾ, ವಿಧಾನ ಪರಿಷತ್ತು ಒಂದು ಶಾಶ್ವತ ಸದನ. ಹೌದು, it is a legislative council is a permanent house. ವಿಧಾನ ಪರಿಷತ್ತು ಒಂದು ಶಾಶ್ವತ ಸದನ ಎಂಬ ಹೇಳಿಕೆಯು ಭಾರತ ಸಂವಿಧಾನದಲ್ಲಿ ಅಂದರೆ ವಿಧಾನ ಪರಿಷತ್ತಿಗೆ ಮೇಲ್ಮನೆಗೆ ನೀಡಲಾಗಿರುವ ಒಂದು ಪ್ರಮುಖ ಲಕ್ಷಣವನ್ನು ಅದು ಸೂಚಿಸುತ್ತೆ. ಆದರೆ ವಿಧಾನಸಭೆ ಇದೆಯಲ್ಲ, ಅದು ಕೆಳಮನೆ, ಇದು ಸಂಪೂರ್ಣವಾಗಿ ವಿಸರ್ಜಿಸಲು ಸಾಧ್ಯವಿಲ್ಲ. ವಿಧಾನಸಭೆಯಂತೆ ವಿಧಾನ ಪರಿಷತ್ತನ್ನು ಸಂಪೂರ್ಣವಾಗಿ ವಿಸರ್ಜಿಸಲು ಸಾಧ್ಯವಿಲ್ಲ. ಆದ್ದರಿಂದ ವಿಧಾನ ಪರಿಷತ್ತನ್ನು ಶಾಶ್ವತ ಸದನ ಅಂತ ಕರೆಯಲಾಗುತ್ತೆ, ಪರ್ಮನೆಂಟ್ ಹೌಸ್. ಇದರ ಕಾರ್ಯವೈಖರಿಯನ್ನು ಈ ಕೆಳಗಿನ ಈ ಅಂಶಗಳ ಮೂಲಕ ನಾವು ಅರ್ಥ ಮಾಡಿಕೊಳ್ಬೋದು. ಒಂದು, ನಿರಂತರ ಅಸ್ತಿತ್ವ. ವಿಧಾನಸಭೆಯು ಸಾಮಾನ್ಯವಾಗಿ ಪ್ರತಿ 5 ವರ್ಷಗಳಿಗೊಮ್ಮೆ ವಿಸರ್ಜನೆಗೊಳ್ಳುತ್ತದೆ ಮತ್ತು ಹೊಸದಾಗಿ ಚುನಾವಣೆಗಳು ನಡೀತವೆ. ಆದರೆ ವಿಧಾನ ಪರಿಷತ್ತು ಎಂದಿಗೂ ಸಂಪೂರ್ಣವಾಗಿ ವಿಸರ್ಜನೆಯಾಗುವುದಿಲ್ಲ. ಇದು ಒಂದು ನಿರಂತರವಾಗಿ ಕಾರ್ಯನಿರ್ವಹಿಸುವ ಒಂದು ಸದನವಾಗಿದೆ. ಇನ್ನು ಎರಡು, ಸದಸ್ಯರ ಅವಧಿ, ಅಧಿಕಾರಾವಧಿ. ವಿಧಾನ ಪರಿಷತ್ತಿನ ಪ್ರತಿಯೊಬ್ಬ ಸದಸ್ಯರು ಅಧಿಕಾರಾವಧಿಯು 6 ವರ್ಷಗಳಾಗಿರುತ್ತೆ. ಇದು ರಾಜ್ಯಸಭೆಯ ರಚನೆಯನ್ನೇ ಹೋಲುತ್ತೆ. ಇನ್ನು ಸದಸ್ಯರ ನಿವೃತ್ತಿ ನೋಡಿದರೆ, ವಿಧಾನ ಪರಿಷತ್ತಿನ ಶಾಶ್ವತ ಸ್ವರೂಪಕ್ಕೆ ಮುಖ್ಯ ಕಾರಣವೆಂದರೆ ಅದರ ಸದಸ್ಯರ ನಿವೃತ್ತಿಯ ವಿಶಿಷ್ಟ ಪ್ರಕ್ರಿಯೆ. ಪ್ರತಿ 2 ವರ್ಷಗಳಿಗೊಮ್ಮೆ ಸದನದ ಒಟ್ಟು ಸದಸ್ಯರ ಮೂರನೇ ಒಂದು ಭಾಗದಷ್ಟು, ಅಂದರೆ ಮೂರನೇ ಒಂದು ಭಾಗ ಸದಸ್ಯರು ತಮ್ಮ 6 ವರ್ಷಗಳ ಅಧಿಕಾರಾವಧಿಯನ್ನು ಪೂರ್ಣಗೊಳಿಸಿ ಏನಾಗ್ತಾರೆ? ನಿವೃತ್ತರಾಗ್ತಾರೆ. ತೆರವಾದ ಸ್ಥಾನಗಳಿಗೆ ಹೊಸ ಸದಸ್ಯರನ್ನು ಚುನಾವಣೆ ಅಥವಾ ನಾಮನಿರ್ದೇಶನದ ಮೂಲಕ ಏನಾಗುತ್ತೆ? ಆಯ್ಕೆ ಮಾಡಲಾಗುತ್ತೆ. ಈ ಚಕ್ರ ವ್ಯವಸ್ಥೆಯಿಂದಾಗಿ ಸದನದಲ್ಲಿ ಯಾವಾಗಲೂ ಅನುಭವಿ ಮತ್ತು ಹೊಸ ಸದಸ್ಯರ ಮಿಶ್ರಣ ಇದ್ದೇ ಇರುತ್ತೆ. ಯಾವುದೇ ಸಂದರ್ಭದಲ್ಲಿ ಸದನವು ಸಂಪೂರ್ಣವಾಗಿ ಖಾಲಿ ಆಗುವುದಿಲ್ಲ, ಯಾವುದು ವಿಧಾನ ಪರಿಷತ್. ಬದಲಾಗಿ ಅದರ ಕಾರ್ಯಕಲಾಪಗಳು ನಿರಂತರವಾಗಿ ಮುಂದುವರಿಯುತ್ತಿರುತ್ತವೆ. ಈ ಕಾರಣದಿಂದಲೇ ವಿಧಾನ ಪರಿಷತ್ತನ್ನು ಶಾಶ್ವತ ಸದನ ಅಥವಾ ಚಿರಸ್ಥಾಯಿ ಸದನ ಅಂತೇಳಿ ಕರೆಯಲಾಗ್ತದೆ. ಕರ್ನಾಟಕದಲ್ಲಿ ವಿಧಾನ ಪರಿಷತ್ 75 ಸದಸ್ಯರನ್ನು ಹೊಂದಿದೆ. ಈ ಸದಸ್ಯರು ವಿಧಾನಸಭೆಯ ಸದಸ್ಯರಿಂದ, ಸ್ಥಳೀಯ ಸಂಸ್ಥೆಗಳಿಂದ, ಪದವೀಧರ ಕ್ಷೇತ್ರಗಳಿಂದ, ಶಿಕ್ಷಕರ ಕ್ಷೇತ್ರಗಳಿಂದ ಚುನಾಯಿತರಾಗ್ತಾರೆ ಮತ್ತು ಕೆಲವರು ರಾಜ್ಯಪಾಲರು ನಾಮನಿರ್ದೇಶನ ಮಾಡ್ತಾರೆ. ಈ ವೈವಿಧ್ಯಮಯ ಪ್ರಾತಿನಿಧ್ಯವು ಸದನದ ಚರ್ಚೆಗಳಲ್ಲಿ ಹೆಚ್ಚಿನ ಅನುಭವ ಮತ್ತು ಜ್ಞಾನವನ್ನು ತರಲು ಸಹಕಾರಿಯಾಗಿದೆ. ಓಕೆ, ಈ ಸ್ಟೇಟ್ಮೆಂಟ್ ನೋಡುವಾಗ ಫಸ್ಟ್ನೇ ಸ್ಟೇಟ್ಮೆಂಟ್ ಏನಾಗುತ್ತೆ ಅನ್ನೋದ್ರೆ ಅದು ಸರಿಯಾಗುತ್ತೆ. ನೋಡೋಣ. ಫಸ್ಟ್ನೇ ಸ್ಟೇಟ್ಮೆಂಟು, ಓಕೆ, ವಿಧಾನ ಪರಿಷತ್ ಶಾಶ್ವತವಾದ ಕಾಯಂ ಸದನವಾಗಿದೆ. ಈ ಸ್ಟೇಟ್ಮೆಂಟು ಸರಿ. ಇನ್ನು ಎರಡನೇ ಸ್ಟೇಟ್ಮೆಂಟ್ ಸರಿ ಅನ್ನೋದು, ವಿಧಾನಸಭೆಯು ತನ್ನ ಮೊದಲ ಸಭೆ ನಿಯುಕ್ತವಾದ ದಿನಾಂಕದಿಂದ 5 ವರ್ಷಗಳ ಅವಧಿಯ ತರುವಾಯ ಅದು ವಿಸರ್ಜನೆಯಾಗುತ್ತದೆ ಅನ್ನೋದನ್ನು ಸರಿ ತಪ್ಪಂತ ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಓಕೆ, ವಿಧಾನಸಭೆಯು ತನ್ನ ಮೊದಲ ಅಧಿವೇಶನದ ದಿನಾಂಕದಿಂದ 5 ವರ್ಷಗಳ ಅವಧಿ ನಂತರ ವಿಸರ್ಜನೆ ಆಗುತ್ತದೆ. ವಿವರಣೆ ನೋಡೋದಾದರೆ, ಈ ಹೇಳಿಕೆಯು ಭಾರತ ಸಂವಿಧಾನದ ಅಡಿಯಲ್ಲಿ ರಾಜ್ಯ ಶಾಸಕಾಂಗದ ಕೆಳಮನೆಯಾದ ವಿಧಾನಸಭೆಯ ಅಧಿಕಾರಾವಧಿಯನ್ನು ನಿಖರವಾಗಿ ವಿವರಿಸುತ್ತೆ. ಇದರ ಪ್ರಮುಖ ಅಂಶಗಳು ಈ ಕೆಳಗೆ ನೀಡಲಾಗಿದೆ. ವಿಧಾನಸಭೆ ಅಧಿಕಾರಾವಧಿ, ಟರ್ಮ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ. ಪ್ರತಿಯೊಂದು ವಿಧಾನಸಭೆಯು ಸಾಮಾನ್ಯ ಅಧಿಕಾರಾವಧಿ ಯಾವಾಗಲೂ 5 ವರ್ಷಗಳು ಆಗಿರುತ್ತೆ. 5 ವರ್ಷಗಳು ಆಗಿರುತ್ತೆ. ಈ 5 ವರ್ಷಗಳ ಅವಧಿ ಯಾವಾಗ ಎಣಿಸಲು ಪ್ರಾರಂಭ ಆಗುತ್ತೆ, ನಾವು ಯಾವ ಕೌಂಟ್ ಮಾಡ್ತೀವಿ ಅಂದರೆ, ಈ 5 ವರ್ಷಗಳ ಅವಧಿಯನ್ನು ಯಾವಾಗ ಎಣಿಸಲು ಪ್ರಾರಂಭಿಸಲಾಗುತ್ತದೆ ಎಂಬುದು ಮುಖ್ಯ. ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶಗಳು ಬಂದ ದಿನದಿಂದಲ್ಲ. ನೋಡಿ, ರಿಸಲ್ಟ್ ಬರುತ್ತಲ್ಲ ಆ ದಿನದಿಂದಲ್ಲ, ಬದಲಾಗಿ ವಿಧಾನಸಭೆಯ ಮೊದಲ ಅಧಿವೇಶನಕ್ಕೆ ನಿಗದಿಪಡಿಸಿದ ದಿನಾಂಕದಿಂದ, from the date appointment for its first meeting, ಈ ಅವಧಿಯಿಂದ ಲೆಕ್ಕ ಹಾಕಲಾಗುತ್ತೆ. ಉದಾಹರಣೆಗೆ, ಒಂದು ವಿಧಾನಸಭೆಗೆ ಮೇ ತಿಂಗಳಲ್ಲಿ ಚುನಾವಣೆ ನಡೆದು ಅದರ ಮೊದಲ ಅಧಿವೇಶನ ಜೂನ್ 15ರಂದು ನಡೆದರೆ, ಆ ವಿಧಾನಸಭೆಯ 5 ವರ್ಷಗಳ ಅವಧಿಯು ಮುಂದಿನ 5 ವರ್ಷಗಳ ನಂತರ ಜೂನ್ 14ರಂದು ಅದೇನಾಗುತ್ತೆ? ಕೊನೆಗೊಳ್ಳುತ್ತೆ. ವಿಸರ್ಜನೆ ಏನು? ಡಿಸಾಲ್ಯೂಷನ್ ಅಂದರೆ, ವಿಸರ್ಜನೆ ಅಂದರೆ ಸದನದ ಅಸ್ತಿತ್ವವನ್ನು ಕೊನೆಗೊಳ್ಳುವುದು. ಒಮ್ಮೆ ವಿಧಾನಸಭೆ ವಿಸರ್ಜನೆಗೊಂಡರೆ ಅದರೆಲ್ಲ ಸದಸ್ಯರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾರೆ, ಶಾಸಕರು. 5 ವರ್ಷಗಳ ಅವಧಿ ಪೂರ್ಣಗೊಂಡ ನಂತರ ವಿಧಾನಸಭೆ ಸ್ವಯಂಚಾಲಿತವಾಗಿ ಏನಾಗುತ್ತೆ? ವಿಸರ್ಜನೆಗೊಳ್ಳುತ್ತೆ. ವಿಸರ್ಜನೆ ನಂತರ ರಾಜ್ಯದಲ್ಲಿ ಹೊಸ ಸರ್ಕಾರ ರಚಿಸಲು ಮತ್ತೊಮ್ಮೆ ಸಾರ್ವತ್ರಿಕ ಚುನಾವಣೆ ನಡೆಸಲೇಬೇಕು. ಅವಧಿಗೆ ಮುನ್ನ ವಿಸರ್ಜನೆ ಅಂದರೆ ಪ್ರೀಮೆಚ್ಯೂರ್ ಡಿಸಾಲ್ಯೂಷನ್ ಆದರೆ 5 ವರ್ಷಗಳ ಅವಧಿ ಪೂರ್ಣಗೊಳ್ಳುವ ಮುನ್ನ ಕೆಲವು ಸಂದರ್ಭಗಳಲ್ಲಿ ವಿಧಾನಸಭೆಯನ್ನು ವಿಸರ್ಜಿಸಬಹುದು, ಮುಖ್ಯಮಂತ್ರಿ ಶಿಫಾರಸ್ ಮೇಲೆ. ಆಡಳಿತಾರೂಢ ಪಕ್ಷದ ಮುಖ್ಯಮಂತ್ರಿಗಳು ರಾಜ್ಯಪಾಲರಿಗೆ ವಿಧಾನಸಭೆಯನ್ನು ವಿಸರ್ಜಿಸುವಂತೆ ಶಿಫಾರಸು ಮಾಡಿದರೆ ರಾಜ್ಯಪಾಲರು ಅದನ್ನು ವಿಸರ್ಜಿಸಬಹುದು. ಅವಿಶ್ವಾಸ ನಿರ್ಣಯ.
ಸರ್ಕಾರದ ವಿರುದ್ಧ ವಿಧಾನಸಭೆಯಲ್ಲಿ ಅವಿಶ್ವಾಸ ನಿರ್ಣಯ ಅಂಗೀಕಾರವಾದರೆ ಮತ್ತು ಪರ್ಯಾಯ ಸರ್ಕಾರ ರಚಿಸಲು ಯಾವುದೇ ಪಕ್ಷಕ್ಕೆ ಬಹುಮತವಿಲ್ಲದಿದ್ದರೆ ರಾಜ್ಯಪಾಲರು ಸದನವನ್ನು ವಿಸರ್ಜಿಸಬಹುದು. ಇನ್ನು ರಾಷ್ಟ್ರಪತಿ ಆಳ್ವಿಕೆ, ಸಾಂವಿಧಾನಿಕ ಬಿಕ್ಕಟ್ಟು ಉಂಟಾದರೆ ಸಂವಿಧಾನ 356ನೇ ವಿಧಿ ಅಡಿಯಲ್ಲಿ ಒಂದು ರಾಜ್ಯದಲ್ಲಿ ಸಾಂವಿಧಾನಿಕ ಸಂಸ್ಥೆ ವ್ಯವಸ್ಥೆ ಕುಸಿದಿದೆ ಎಂದು ರಾಷ್ಟ್ರಪತಿಗಳಿಗೆ ಮನವರಿಕೆಯಾದರೆ ಅವರು ರಾಜ್ಯ ಸರ್ಕಾರವನ್ನು ವಜಾಗೊಳಿಸಿ ವಿಧಾನಸಭೆಯನ್ನು ವಿಸರ್ಜಿಸಬಹುದು ಅಥವಾ ಅಮಾನತಿನಲ್ಲಿಡಬಹುದು. ಓಕೆ, ಸೊ ವಿಧಾನ ಪರಿಷತ್ತಿಗೆ ಇರೋ ವ್ಯತ್ಯಾಸ ಏನಪ್ಪ ಅಂದರೆ, ವಿಧಾನಸಭೆ 5 ವರ್ಷಗಳಿಗೊಮ್ಮೆ ವಿಸರ್ಜನೆಗೊಳ್ಳುವುದರಿಂದ ಇದನ್ನು ತಾತ್ಕಾಲಿಕ ಸದನ, ಟೆಂಪ್ರರಿ ಹೌಸ್ ಅಂತ ಕರೀತಾರೆ. ಇನ್ನು ವಿಧಾನ ಪರಿಷತ್ತಿಗಿಂತ ಮೇಲ್ಮನೆ ಭಿನ್ನವಾಗಿದೆ. ಇದು ವಿಧಾನ ಪರಿಷತ್ಗಿಂತ ವಿಧಾನಸಭೆ ಭಿನ್ನವಾಗಿದೆ. ಯಾಕೆಂದರೆ ವಿಧಾನ ಪರಿಷತ್ ಒಂದು ಶಾಶ್ವತ ಸದನ, ಪರ್ಮನೆಂಟ್ ಹೌಸ್ ಆಗಿದ್ದು ಅದು ಎಂದಿಗೂ ಸಂಪೂರ್ಣವಾಗಿ ವಿಧಾನ ಪರಿಷತ್ ವಿಸರ್ಜನೆ ಆಗುವುದಿಲ್ಲ. ಟೋಟಲಾಗಿ ನೋಡೋದಾದರೆ, ಇದನ್ನು ಸಾರಾಂಶ ನೋಡೋದಾದರೆ, ಟೋಟಲಾಗಿ ನಿಮ್ಮ ಹೇಳಿಕೆ ಏನಂತೆ, ನಾವು ಪ್ರಜಾಪ್ರಭುತ್ವದ ಒಂದು ಪ್ರಮುಖ ಪ್ರಕ್ರಿಯೆಯನ್ನು ವಿವರಿಸುತ್ತೆ. ಪ್ರತಿ 5 ವರ್ಷಗಳೊಮ್ಮೆ ಹೊಸದಾಗಿ ಚುನಾವಣೆ ನಡೆಸುವ ಮೂಲಕ ಜನರಿಗೆ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಮತ್ತು ತಮ್ಮ ಆಶಯಗಳ ತಕ್ಕಂತೆ ಸರ್ಕಾರವನ್ನು ಹೊಣೆಗಾರನಾಗಿಸುವ ಹಕ್ಕನ್ನು ಸಂವಿಧಾನ ನೀಡಿದೆ. ಅಂದರೆ ಟೋಟಲ್ 5 ವರ್ಷಗಳಿಗೊಮ್ಮೆ ವಿಧಾನಸಭೆ ವಿಸರ್ಜನೆ ಆಗುತ್ತೆ. ಯಾವಾಗ ವಿಸರ್ಜನೆ ಆಗುತ್ತೆ ಅನ್ನೋದು ಹೇಳಿದ್ವಲ್ಲ, ಆ ಸ್ಟೇಟ್ಮೆಂಟ್ ಪ್ರಕಾರ, ಕೊಟ್ಟರ ಸ್ಟೇಟ್ಮೆಂಟ್ ಪ್ರಕಾರ ಸರಿ. ಖಂಡಿತ ವಿಧಾನಸಭೆ ತನ್ನ ಮೊದಲ ಸಭೆ ನಿಯುಕ್ತ ದಿನಾಂಕದಿಂದ 5 ವರ್ಷಗಳ ಅವಧಿಯ ತರುವಾಯ ಅದು ವಿಸರ್ಜನೆ ಆಗುತ್ತೆ. ಯಾವುದೇ ಕಾರಣಕ್ಕೂ ರಿಸಲ್ಟ್ ಬಂದಿನ ಅಲ್ಲ, ಯಾವ ಫಸ್ಟ್ ಸೆಷನ್ ಮಾಡುತ್ತೆ ಅಧಿವೇಶನ, ಆ ಡೇಟಿಂದ ನೆಕ್ಸ್ಟ್ ಆ ಡೇಟ್ವರೆಗೆ 5 ವರ್ಷ ಆದಮೇಲೆ ಅದು ವಿಧಾನಸಭೆ ವಿಸರ್ಜನೆ ಆಗುತ್ತೆ. ವಿಧಾನಸಭೆ ತನ್ನ ಮೊದಲ ಸಭೆ ನಿಯುಕ್ತವಾದ ದಿನಾಂಕದಿಂದ 5 ವರ್ಷಗಳ ಅವಧಿಯ ತರುವಾಯ ಅದು ವಿಸರ್ಜನೆ ಆಗುತ್ತೆ. ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಸರಿ. ಇನ್ನು ಮೂರನೇ ಸ್ಟೇಟ್ಮೆಂಟ್ ನೋಡೋಣ. ವಿಧಾನಸಭೆಯು ಆಡಳಿತ ಪಕ್ಷವು ತನ್ನ ಬಹುಮತವನ್ನು ಕಳೆದುಕೊಂಡಾಗ ವಿಸರ್ಜನೆ ಆಗುತ್ತದೆ. ಬಟ್ ಈ ಸ್ಟೇಟ್ಮೆಂಟ್ ತಪ್ಪು. ಯಾಕೆ ತಪ್ಪು ಅನ್ನೋದನ್ನು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಆಡಳಿತ ಪಕ್ಷವು ಬಹುಮತವನ್ನು ಕಳೆದುಕೊಂಡಾಗ ವಿಧಾನಸಭೆಯನ್ನು ವಿಸರ್ಜಿಸಲಾಗುತ್ತದೆಯಾ? ಇದ್ರ ಬಗ್ಗೆ ನೋಡೋದಾದರೆ ಈ ಹೇಳಿಕೆ ಪ್ರಜಾಪ್ರಭುತ್ವದ ಒಂದು ನಿರ್ಣಾಯಕ ಸನ್ನಿವೇಶವನ್ನು ವಿವರಿಸುತ್ತೆ. ಯಾವುದೇ ಕಾರಣಕ್ಕೂ ಅದು ವಿಸರ್ಜನೆ ಆಗುತ್ತಾ ಬಿಡುತ್ತೆ ಗೊತ್ತಿಲ್ಲ, ಒಂದು ನಿರ್ಣಾಯಕ ಸನ್ನಿವೇಶವನ್ನು ವಿವರಿಸುತ್ತೆ. ಆದರೆ ಇದನ್ನು ನೇರವಾಗಿ ಅರ್ಥ ಮಾಡಿಕೊಳ್ಳುವ ಬದಲು ಅದರ ಹಿಂದಿನ ಪ್ರಕ್ರಿಯೆಯನ್ನು ನಾವು ತಿಳಿಯುವುದು ಮುಖ್ಯ. ಆಡಳಿತ ಪಕ್ಷ ಬಹುಮತ ಕಳೆದುಕೊಂಡ ತಕ್ಷಣ ವಿಧಾನಸಭೆ ಏನಾಗುತ್ತೆ, ಸ್ವಯಂಚಾಲಿತವಾಗಿ ಅದು ವಿಸರ್ಜನೆ ಆಗುವುದಿಲ್ಲ. ಬದಲಾಗಿ ಅದು ವಿಸರ್ಜನೆಗೆ ಕಾರಣವಾಗಬಹುದಾದ ಸಾಂವಿಧಾನಿಕ ಪ್ರಕ್ರಿಯೆಗಳ ಸರಣಿಗೆ ಅದೇನು ಮಾಡುತ್ತೆ, ನಾಂದಿ ಹಾಡುತ್ತೆ. ಒಂದು ಆ ಪ್ರಕ್ರಿಯೆ ಹಂತಗಳು ಏನಪ್ಪ ಅಂದರೆ, ಬಹುಮತ ಕಾಯ್ದುಕೊಳ್ಳುವುದು ಎಂದರೇನು? ವಿಧಾನಸಭೆಯಲ್ಲಿ ಸರ್ಕಾರ ರಚಿಸಲು ಮತ್ತು ಅಧಿಕಾರದಲ್ಲಿ ಮುಂದುವರಿಯಲು ಒಂದು ಪಕ್ಷ ಅಥವಾ ಮೈತ್ರಿಕೂಟಕ್ಕೆ ಸದನದ ಒಟ್ಟು ಸದಸ್ಯರ ಅರ್ಧಕ್ಕಿಂತ ಹೆಚ್ಚು ಸದಸ್ಯರು ಅಂತ ಹೇಳ್ಬೋದು, 50% + 1 ಬೆಂಬಲ ಬೇಕು. ಇದನ್ನು ಸರಳ ಬಹುಮತ ಅಂತ ಕರೀತಾರೆ. ಆಡಳಿತ ಪಕ್ಷದ ಕೆಲವು ಶಾಸಕರು ರಾಜೀನಾಮೆ ನೀಡಿದಾಗ ಅಥವಾ ಬೇರೆ ಪಕ್ಷಕ್ಕೆ ಬೆಂಬಲ ಸೂಚಿಸಿದಾಗ ಅಥವಾ ಮೈತ್ರಿಯಿಂದ ಹೊರೆ ನಡೆದಾಗ ಸರ್ಕಾರ ತನ್ನ ಬಹುಮತವನ್ನು ಏನು ಮಾಡುತ್ತೆ? ಕಳೆದುಕೊಳ್ಳುತ್ತೆ. ಎರಡು, ಬಹುಮತ ಕಳೆದುಕೊಂಡಾಗ ಏನಾಗುತ್ತೆ ಅಂದರೆ, ಒಂದು ವೇಳೆ ಸರ್ಕಾರ ಬಹುಮತ ಕಳೆದುಕೊಂಡಿದೆ ಎಂಬ ಅನುಮಾನ ಬಂದರೆ ರಾಜ್ಯಪಾಲರು ಈ ಕೆಳಗಿನ ಕ್ರಮಗಳನ್ನು ತೆಗೆದುಕೊಳ್ತಾ ಹೋಗ್ತಾರೆ. ಒಂದು, ವಿಶ್ವಾಸ ಮತಯಾಚನೆಗೆ ಸೂಚನೆ ನೀಡುವುದು, ಫ್ಲೋರ್ ಟೆಸ್ಟಿಗೆ. ರಾಜ್ಯಪಾಲರು ಮುಖ್ಯಮಂತ್ರಿಗೆ ವಿಧಾನಸಭೆ ತಮ್ಮ ಬಹುಮತವನ್ನು ಸಾಬೀತುಪಡಿಸುವಂತೆ ಸೂಚಿಸ್ತಾರೆ. ಇದಕ್ಕೆ ವಿಶೇಷ ಅಧಿವೇಶನವನ್ನು ಕರೆಯಲಾಗುತ್ತೆ. ಇದನ್ನು ವಿಶ್ವಾಸ ಮತ ಪರೀಕ್ಷೆ ಅಂತ ಕರೀತಾರೆ. ಅವಿಶ್ವಾಸ ನಿರ್ಣಯ ಅಂದರೆ ನಾನ್ ಕಾನ್ಫಿಡೆನ್ಷಿಯಲ್ ಮೋಷನ್. ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಬಹುದು. ಈ ನಿರ್ಣಯದ ಮೇಲೆ ಮತದಾನ ನಡೆದಾಗ ಸರ್ಕಾರದ ಪರವಾಗಿ ಬಹುಮತ ಸಿಗದಿದ್ದರೆ ಸರ್ಕಾರ ಏನಾಗುತ್ತೆ? ಪತನಗೊಳ್ಳುತ್ತೆ. ಮೂರು, ಸರ್ಕಾರ ಪತನಗೊಂಡ ನಂತರ ಸನ್ನಿವೇಶಗಳು. ಒಂದು, ವಿಶ್ವಾಸ ಮತ ಪರೀಕ್ಷೆಯಲ್ಲಿ ಸೋತಾಗ ಅಥವಾ ಅವಿಶ್ವಾಸ ನಿರ್ಣಯ ಅಂಗೀಕಾರವಾದಾಗ ಮುಖ್ಯಮಂತ್ರಿ ರಾಜೀನಾಮೆ ನೀಡಬೇಕು. ಆನಂತರ ರಾಜ್ಯಪಾಲರ ಪಾತ್ರ ಮುಖ್ಯವಾಗಿರುತ್ತೆ. ಅವರು ಈ ಕೆಳಗಿನ ಸಾಧ್ಯತೆಗಳನ್ನು ಪರಿಶೀಲಿಸ್ತಾರೆ. ಏನಪ್ಪ ಅಂದರೆ, ಪರ್ಯಾಯ ಸರ್ಕಾರ ರಚನೆಗೆ ಅವಕಾಶ. ರಾಜ್ಯಪಾಲರ ವಿರೋಧ ಪಕ್ಷದ ನಾಯಕರನ್ನು ಅಥವಾ ಯಾವುದೇ ನಾಯಕರನ್ನು ಕರೆದು ಸರ್ಕಾರ ರಚಿಸಲು ಬೇಕಾದ ಬಹುಮತ ಇದೆ ಎಂದು ಖಚಿತಪಡಿಸಿಕೊಳ್ತಾರೆ. ಹೊಸ ಮೈತ್ರಿಕೂಟ ರಚನೆಯಾಗಿ ಅವರು ಬಹುಮತ ಸಾಬೀತುಪಡಿಸುವುದಾದರೆ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತದೆ. ಈ ಸಂದರ್ಭದಲ್ಲಿ ವಿಧಾನಸಭೆಯನ್ನು ವಿಸರ್ಜಿಸುವುದಿಲ್ಲ. ಇನ್ನು ವಿಧಾನಸಭೆ ವಿಸರ್ಜನೆ, ಡಿಸೊಲ್ಯೂಷನ್ ಆಫ್ the assembly. ಒಂದು ವೇಳೆ ಯಾವುದೇ ಪಕ್ಷ ಅಥವಾ ಮೈತ್ರಿಕೂಟಕ್ಕೆ ಸರ್ಕಾರ ರಚಿಸಲು ಬೇಕಾದ ಬಹುಮತ ಇಲ್ಲದಿದ್ದರೆ, ಅಂದರೆ ಅತಂತ್ರ ಪರಿಸ್ಥಿತಿ ಉಂಟಾದರೆ, ನಿರ್ಮಾಣವಾದರೆ, ರಾಜ್ಯಪಾಲರು ಬೇರೆ ಯಾವುದೇ ದಾರಿ ಇಲ್ಲವೆಂದು ಖಚಿತಪಡಿಸಿಕೊಂಡ ನಂತರ ಮುಖ್ಯಮಂತ್ರಿ ಹೊಸದಾಗಿ ನೇಮಕಗೊಂಡ ಅಥವಾ ಹಂಗಾಮಿ ಮುಖ್ಯಮಂತ್ರಿಯ ಶಿಫಾರಸಿನ ಮೇರೆಗೆ ಅಥವಾ ಸ್ವತಃ ತಮ್ಮ ವಿವೇಚನೆಯಿಂದ ವಿಧಾನಸಭೆಯನ್ನು ಏನು ಮಾಡ್ತಾರೆ? ವಿಸರ್ಜಿಸ್ತಾರೆ. ನಾಲ್ಕನೇ ನೋಡಿ, ರಾಷ್ಟ್ರಪತಿ ಆಡಳಿತ. ಕೆಲವೊಮ್ಮೆ ಪರ್ಯಾಯ ಸರ್ಕಾರ ರಚನೆಯಾಗದಿದ್ದರೆ ಮತ್ತು ತಕ್ಷಣ ಚುನಾವಣೆ ನಡೆಸಲು ಸಾಧ್ಯವಾಗದಿದ್ದರೆ ರಾಜ್ಯಪಾಲರ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಗಳು ಸಂವಿಧಾನದ 356ನೇ ವಿಧಿಯ ಅಡಿಯಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿಗೊಳಿಸಬಹುದು. ಈ ಸಂದರ್ಭದಲ್ಲಿ ವಿಧಾನಸಭೆಯನ್ನು ವಿಸರ್ಜಿಸಬಹುದು ಅಥವಾ ಅಮಾನತಿನಲ್ಲಿಡಬಹುದು, ಸಸ್ಪೆಂಡೆಡ್ ಅನಿಮೇಷನ್ ಸಹ ಮಾಡುವುದು. ಸಾರಾಂಶ ನೋಡೋದಾದರೆ, ಆಡಳಿತ ಪಕ್ಷವು ಬಹುಮತ ಕಳೆದುಕೊಳ್ಳುವುದು ಸರ್ಕಾರ ಪತನಕ್ಕೆ ಕಾರಣವಾಗುತ್ತದೆ. ಆದರೆ ಅದು ತಕ್ಷಣ ವಿಧಾನಸಭೆ ವಿಸರ್ಜನೆಗೆ ಕಾರಣವಾಗುವುದಿಲ್ಲ. ಹಾಗಾಗಿ ಪರ್ಯಾಯ ಸರ್ಕಾರ ರಚಿಸುವ ಎಲ್ಲ ಸಾಧ್ಯತೆಗಳು ವಿಫಲವಾದಾಗ ಮಾತ್ರ ಕೊನೆಯ ಅಸ್ತ್ರವಾಗಿ ರಾಜ್ಯಪಾಲರು ವಿಧಾನಸಭೆಯನ್ನು ವಿಸರ್ಜಿಸಿ ಹೊಸದಾಗಿ ಚುನಾವಣೆ ನಡೆಸಲು ಆದೇಶಿಸ್ತಾರೆ. ಹಾಗಾಗಿ ಏನು ಸ್ಟೇಟ್ಮೆಂಟ್ ಏನಿತ್ತು ಅದರಲ್ಲಿ? ವಿಧಾನಸಭೆ ಆಡಳಿತ ಪಕ್ಷವು ತನ್ನ ಬಹುಮತವನ್ನು ಕಳೆದುಕೊಂಡಾಗ ಏನು ವಿಸರ್ಜನೆ ಆಗುತ್ತದೆ? ಆಗಲ್ಲ. ವಿಧಾನಸಭೆ ಆಡಳಿತ ಪಕ್ಷವು ಬಹುಮತ ಕಳೆದುಕೊಂಡಾಗ ಸರ್ಕಾರ ಪತನ ಆಗುತ್ತೆ. ಆದರೆ ಅದು ತಕ್ಷಣ ವಿಧಾನಸಭೆ ವಿಸರ್ಜನೆಗೆ ಏನಾಗಲ್ಲ, ಕಾರಣವಾಗಲ್ಲ. ಅದು ಪರ್ಯಾಯ ಸರ್ಕಾರ ರಚಿಸುವ ಎಲ್ಲ ಸಾಧ್ಯತೆಗಳು ವಿಫಲವಾದಾಗ ಮಾತ್ರ ಕೊನೆಯ ಅಸ್ತ್ರವಾಗಿ ರಾಜ್ಯಪಾಲರು ವಿಧಾನಸಭೆ ವಿಸರ್ಜಿಸಿ ಹೊಸದಾಗಿ ಚುನಾವಣೆ ನಡೆಸಲು ಆದೇಶಿಸುತ್ತಾರೆ. ಹಾಗಾಗಿ ಮೂರನೇ ಸ್ಟೇಟ್ಮೆಂಟ್ ಏನಾಗುತ್ತೆ ಅಂತ ನೋಡೋಣ.
ಮೂರನೇ ಸ್ಟೇಟ್ಮೆಂಟು, ವಿಧಾನಸಭೆ ಆಡಳಿತ ಪಕ್ಷವು ತನ್ನ ಬಹುಮತವನ್ನು ಕಳೆದುಕೊಂಡಾಗ ವಿಸರ್ಜನೆ ಆಗುತ್ತೆ ಅನ್ನೋದು ತಪ್ಪು. ವಿಧಾನಸಭೆ ಆಡಳಿತ ಪಕ್ಷ ತನ್ನ ಬಹುಮತ ಕಳೆದಾಗ ಸರ್ಕಾರ ಮಾತ್ರ ಪತನವಾಗುತ್ತೆ, ಯಾವುದೇ ಕಾರಣಕ್ಕೂ ವಿಧಾನಸಭೆ ವಿಸರ್ಜನೆ ಆಗಲ್ಲ ಅಂತ ಇನ್ ಡೀಟೇಲಾಗಿ ನೋಡಿದ್ವಿ. ಈ ಸ್ಟೇಟ್ಮೆಂಟ್ ತಪ್ಪು, ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಸರಿ. ಸೊ ಆನ್ಸರ್ ಏನು? ಎ ಮತ್ತು ಬಿ. ಓಕೆ, ಇದ್ರ ಬಗ್ಗೆ ಏನಾದ್ರು ಹೇಳ್ಬೇಕನ್ಸರಿ ಖಂಡಿತ ಕಾಮೆಂಟ್ ಮಾಡಿ. ಹಾಗೆ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ಕ್ಲಾಸ್ನ ಇಲ್ಲಿ ಮುಗಿಸ್ತದೆ. ಒಂದ್ಸರಿ ನಾನು thank you.